Welcome to Shala Shikshana. ಸ್ನೇಹಿತರೆ, ಈ ವಿಡಿಯೋದಲ್ಲಿ S A T S Karnataka ದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಿಸಿದಂತೆ ಒಂದನೇ ತರಗತಿಯ ವಿದ್ಯಾರ್ಥಿಗಳನ್ನು ಹೇಗೆ ದಾಖಲಿಸುವುದು, ಏನೆಲ್ಲ ದಾಖಲಾತಿಗಳು ಬೇಕಾಗ್ತದೆ, ಹಾಗೆಯೇ ಎಸ್ ಎ ಟಿ ಎಸ್ಸಲ್ಲಿ ಒಂದನೇ ತರಗತಿಗೆ Admission ಮಾಡಿಕೊಳ್ಳುವಾಗ ಏನೆಲ್ಲ ಅಂಶಗಳನ್ನು ಗಮನಿಸಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ಒಂದನೇ ತರಗತಿಯ ಅಡ್ಮಿಷನ್ಗೆ ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತವೆ ಎನ್ನುವುದನ್ನು ನೋಡೋದಾದರೆ, ಮಗುವಿನ ಜನನ ಪ್ರಮಾಣ ಪತ್ರ, ಹಾಗೆಯೇ ಮಗುವಿನ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗ್ತದೆ, ತಂದೆ ತಾಯಿಯ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗ್ತದೆ, ಜಾತಿ ಆದಾಯದ ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ ಇದ್ದಲ್ಲಿ, ಹಾಗೆಯೇ ರೇಷನ್ ಕಾರ್ಡ್ ಜೆರಾಕ್ಸ್, ಓಕೆ, ಹೆಣ್ಣು ಮಗುವಾಗಿದ್ದರೆ ಭಾಗ್ಯಲಕ್ಷ್ಮಿ ಬಾಂಡ್ನ ಜೆರಾಕ್ಸ್ ಬೇಕಾಗ್ತದೆ, ಹಾಗೆಯೇ ಬ್ಯಾಂಕ್ ಪಾಸ್ಬುಕ್ ಇದ್ದರೆ ಅದನ್ನು ಕೂಡ ಬೇಕಾಗ್ತದೆ, ಹಾಗೆಯೇ ವಿಶೇಷ ಚೇತನ ಮಗುವಾಗಿದ್ದರೆ ಆ ಒಂದು ಸರ್ಟಿಫಿಕೇಟ್ ಬೇಕಾಗ್ತದೆ, ಹಾಗೆಯೇ ಮೊಬೈಲ್ ನಂಬರ್ ಕೂಡ ಬೇಕಾಗ್ತದೆ. ಸ್ನೇಹಿತರೆ, ಮೊದಲಿಗೆ S A T S Karnataka ದಲ್ಲಿ ನಾವು ಲಾಗಿನ್ ಆಗಬೇಕಾಗ್ತದೆ. ಹಾಗಾಗಿ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವ್ದಾದ್ರು ಬ್ರೌಸರ್ ಮೂಲಕ ನೀವು ಎಸ್ ಎ ಟಿ ಎಸ್ನಲ್ಲಿ ಲಾಗಿನ್ ಆಗಿ ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು, ಹಾಗೆಯೇ ಇಲ್ಲಿ ಲಾಗಿನ್ ಇಂಟರ್ಫೇಸ್ ಓಪನ್ ಆಗ್ತದೆ. ಇದರಲ್ಲಿ ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ಈಗ ನಾವು ಲಾಗಿನ್ ಆಗಿದ್ದೇವೆ. ಎಡಭಾಗದಲ್ಲಿ ಸಾಕಷ್ಟು ಆಪ್ಷನ್ಗಳಿದೆ. Student management class one to ten ಆಪ್ಷನನ್ನು click ಮಾಡ್ಕೊಳ್ಳಿ. ನಂತರ Admission ಡೀಟೇಲ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎನ್ರೋಲ್ಮೆಂಟ್ ಫಸ್ಟ್ ಸ್ಟ್ಯಾಂಡರ್ಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ಗಮನಿಸ್ಬೋದು, student enrolment to first standard ಅಂತೇಳಿ ಬರ್ತದೆ. ಇಲ್ಲಿ Admission ಡೀಟೇಲ್ಸನ್ನು ನೋಡ್ಬೋದು. ಓಕೆ, ಮೀಡಿಯಮ್ ಆಫ್ ಇನ್ಸ್ಟಿಟ್ಯೂಷನ್ ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಮೀಡಿಯಮನ್ನು. ಓಕೆ, ಹಾಗೆಯೇ ವಿದ್ಯಾರ್ಥಿಯ ಮದರ್ ಟಂಗನ್ನು ನೀವು ಇಲ್ಲಿ ಚೂಸ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಂತರ ಸೆಕ್ಷನನ್ನು ನೀವು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಲ್ಯಾಂಗ್ವೇಜ್ ಗ್ರೂಪನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ನೋಡ್ಬೋದು, K M underscore K A N underscore E N G ಅಂತಿದೆಯಲ್ಲ, ಇದನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಈಗ ಸ್ನೇಹಿತರೆ ನಾವಿಲ್ಲಿ ಗಮನಿಸ್ಬೋದು ಸ್ಟೂಡೆಂಟ್ ಡೀಟೇಲ್ಸ್. ಇಲ್ಲಿ ನಾವು ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ಇಂಗ್ಲೀಷಲ್ಲೇ ಎಂಟ್ರಿ ಮಾಡಬೇಕು, ಮ್ಯಾಂಡೇಟ್ರಿ ಇದೆ. Okay, student name, first name, middle name, last name ಅಂತಿದೆ. ಇಲ್ಲಿ ನಾವು ಆ ಒಂದು ವಿದ್ಯಾರ್ಥಿಗಳ ಹೆಸರನ್ನು ನಾವು ಎಂಟ್ರಿ ಮಾಡಬೇಕು. ಓಕೆ, ನೇಮನ್ನು ಹಾಕ್ಬಿಟ್ಟು ಇನ್ಷಿಯಲನ್ನು ಫಸ್ಟ್ ನೇಮಲ್ಲೇ ಕೂಡ ಹಾಕ್ಬೋದು ಅಥವಾ ಮಿಡಲ್ ನೇಮ್ ಲಾಸ್ಟ್ ನೇಮಲ್ಲಿ ಕೂಡ ಹಾಕ್ಬೋದು. Okay, next student name in Kannada ಅಂತಿದೆ, ಇದು ಮ್ಯಾಂಡೇಟ್ರಿ ಇಲ್ಲ. ಓಕೆ, ಹಾಕ್ಬೋದು. ಹಾಗೆಯೇ ಫಾದರ್ಸ್ ನೇಮ್ ಇದೆ, ಅದನ್ನು ಕೂಡ ಇಂಗ್ಲೀಷಲ್ಲಿ ಫಸ್ಟ್ ಮೂರು ಬಾಕ್ಸ್ ಇದೆಯಲ್ಲ ಅದರಲ್ಲಿ ಹಾಕಿ ಕನ್ನಡದಲ್ಲಿ ಟೈಪ್ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಇಲ್ಲಿ ನೇಮನ್ನು ಹಾಕುವಾಗ ಸ್ಟೂಡೆಂಟ್ ನೇಮ್ ಹಾಗೂ ಫಾದರ್ಸ್ ನೇಮನ್ನು ಹಾಕುವಾಗ ಆಧಾರ್ ಕಾರ್ಡ್ನಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಟೈಪ್ ಮಾಡಿ. ಏಕೆಂದರೆ ಒಂದು ಮಗುವನ್ನು ಪೇರೆಂಟ್ಸ್ ಒಂದು ಶಾಲೆಯಲ್ಲಿ ದಾಖಲು ಮಾಡಿ ಮತ್ತೊಂದು ಶಾಲೆಯಲ್ಲಿ ಕೂಡ ಆ ಮಗುವನ್ನು Admission ಮಾಡ್ಕೊಳ್ಳಿಕ್ಕೆ ಹೋದರೆ ಆಧಾರ್ ಕಾರ್ಡ್ನಲ್ಲಿ ಹೇಗಿದೆಯೋ ಅದೇ ರೀತಿ ನಾವು ಟೈಪ್ ಮಾಡಿದರೆ ಆಗ ಅಲ್ಲಿ ತಗೊಳ್ಳೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಯ ಹೆಸರನ್ನು ಹಾಗೆ ತಂದೆಯ ಹೆಸರನ್ನು ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ. ಓಕೆ, ನೆಕ್ಸ್ಟ್ ಮದರ್ ನೇಮ್ ಇದೆ, ಅದನ್ನು ಕೂಡ ಇಂಗ್ಲೀಷಲ್ಲಿ ಟೈಪ್ ಮಾಡಿ. ಮ್ಯಾಂಡೇಟ್ರಿ ಇದೆ, ಕಡ್ಡಾಯವಾಗಿ ಇಂಗ್ಲೀಷಲ್ಲಿ ಟೈಪ್ ಮಾಡಿ. ಹಾಗೆಯೇ ಕನ್ನಡದಲ್ಲೂ ಕೂಡ ಟೈಪ್ ಮಾಡ್ಬೋದು. ಹಾಗೆಯೇ ಡೇಟ್ ಆಫ್ ಬರ್ತ್ ಅಂತೇಳಿ ಇದೆ, ಇಲ್ಲಿ ಕ್ಲಿಕ್ ಮಾಡಿ ಈ ಕ್ಯಾಲೆಂಡರನ್ನು ಸೆಲೆಕ್ಟ್ ಮಾಡಿಕೊಂಡು ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತನ್ನು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ವಿದ್ಯಾರ್ಥಿ ಆರ್ ಟಿ ಇ ಕೋಟದಲ್ಲಿ ಅಡ್ಮಿಟ್ ಆಗಿದೆಯಾ ಅಂತೇಳಿದೆ, ಇಲ್ಲಿ ಎನ್ ಅಂತೇಳಿ ಆಲ್ರೆಡಿ ಬಂದಿರ್ತದೆ. ಓಕೆ, ಏಜ್ ರೀಸನ್ ಅಂದರೆ ವಿದ್ಯಾರ್ಥಿಯ ಏಜ್ ರೀಸನ್ ಕೆಲವೊಮ್ಮೆ ಕೇಳ್ತದೆ, ಏಜ್ ಕಡಿಮೆ ಇದ್ದಾಗ ಅಲ್ಲಿ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಟೈಪ್ ಮಾಡಬೇಕಾಗ್ತದೆ. ಹಾಗೆಯೇ ಜೆಂಡರನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಬ್ಲಡ್ ಗ್ರೂಪನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಲ್ರೆಡಿ ಟೆಸ್ಟ್ ಮಾಡಿದರೆ, ಇಲ್ಲಾಂದರೆ ಖಾಲಿ ಕೂಡ ಬಿಡ್ಬೋದು. ಓಕೆ, ಮ್ಯಾಂಡೇಟ್ರಿ ಇಲ್ಲ. ರಿಲಿಜಿಯನನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನ್ಯಾಷನಾಲಿಟಿಯನ್ನು ಕ್ಲಿಕ್ ಮಾಡಿಕೊಂಡು ಚೂಸ್ ಮಾಡ್ಕೊಳ್ಳಿ. Next Aadhaar U I D number, ವಿದ್ಯಾರ್ಥಿಯ ಆಧಾರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಹಾಗೆಯೇ ಫಾದರ್ ಆಧಾರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಹಾಗೆಯೇ ಮದರ್ ಆಧಾರ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿ. ಇದು ಬಹಳ ಮುಖ್ಯವಾಗಿ ಈ ಮೂರು ನಂಬರ್ಗಳನ್ನು ಕೂಡ ನೀವು ಎಂಟ್ರಿ ಮಾಡಿ. ಮ್ಯಾಂಡೇಟ್ರಿ ಇಲ್ಲದೇ ಇದ್ದರೂ ಕೂಡ ಇವನ್ನು ಎಂಟ್ರಿ ಮಾಡಿ. ಓಕೆ, ಹಾಗೆಯೇ ಸೋಷಿಯಲ್ ಕೆಟಗರಿ ಅಂತಿದೆ, ಇದನ್ನು ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂಥ ಆಪ್ಷನನ್ನು, ಜನರಲ್ ಇದೆ, S C, S T, O B C, okay, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೋಷಿಯಲ್ ಕೆಟಗರಿಗೆ ಸಂಬಂಧಿಸಿದಂತೆ ಸಬ್ ಕ್ಯಾಸ್ಟ್ ಇಲ್ಲಿ ಓಪನ್ ಆಗ್ತದೆ, ಕ್ಲಿಕ್ ಮಾಡಿಕೊಂಡು ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಆಪ್ಷನನ್ನು ನೀವು ಚೂಸ್ ಮಾಡಬೇಕಾಗ್ತದೆ. ಓಕೆ, ಇಲ್ಲಿ ಸೋಷಿಯಲ್ ಕೆಟಗರಿಯನ್ನು ಯಾವುದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ತೀವೋ ಅದರ ಆಧಾರದ ಮೇಲೆ ಇಲ್ಲಿ ಸಬ್ ಕ್ಯಾಸ್ಟ್ ಲಿಸ್ಟ್ಗಳನ್ನು ನಾವು ನೋಡ್ಬೋದು. ಉದಾಹರಣೆ ಎಸ್ ಸಿಯನ್ನು ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಸಬ್ ಕ್ಯಾಸ್ಟ್ಗಳು ಇಲ್ಲಿ ಓಪನ್ ಆಗ್ತದೆ. ಓಕೆ, ಇದರಲ್ಲಿ ನೀವು ನೋಡಿಕೊಂಡು ಸಂಬಂಧಪಟ್ಟಂಥ ಕ್ಯಾಸ್ಟನ್ನು ನೀವು ಚೂಸ್ ಮಾಡ್ಕೋಬೇಕು. ಓಕೆ ಸ್ನೇಹಿತರೆ, ಸ್ಟೂಡೆಂಟ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಈಗಾಗಲೇ ಮಾಡಿಸಿದ್ದಲ್ಲಿ ಆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಓಕೆ, ಹಾಗೆಯೇ ಫಾದರ್ ಕ್ಯಾಸ್ಟನ್ನು ಇಲ್ಲಿ ಚೂಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಅವ್ರದ್ದು ಸರ್ಟಿಫಿಕೇಟ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಮದರ್ಸ್ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು, ಅವ್ರದ್ದು ಕ್ಯಾಸ್ಟನ್ನು ಇಲ್ಲಿ ಚೂಸ್ ಮಾಡ್ಕೋಬೇಕು. ಹಾಗೆಯೇ ಬಿ ಪಿ ಎಲ್ ಕಾರ್ಡ್ ಇದೆಯಾ, ಎಸ್ ನೋ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಬಿ ಪಿ ಎಲ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಭಾಗ್ಯಲಕ್ಷ್ಮಿ ಬಾಂಡ್ ಇದ್ದಲ್ಲಿ ಆ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ನಂಬರನ್ನು ಇಲ್ಲಿ ಟೈಪ್ ಮಾಡಬೇಕು. ಓಕೆ, ಹಾಗೆಯೇ ಚೈಲ್ಡ್ ವಿತ್ ಸ್ಪೆಷಲ್ ನೀಡ್ ಏನಾದರೂ ವಿಶೇಷ ಚೇತನ ಮಗುವಾಗಿದ್ದಲ್ಲಿ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಇದು ಕೂಡ ಮ್ಯಾಂಡೇಟ್ರಿ ಇದೆ. ನನ್ ಅಂತೇಳಿ ಯಾವುದೇ ಇಲ್ಲ ಅಂದರೆ ಇಲ್ಲಿ ಬಾಕ್ಸು ಫ್ರೀಸ್ ಆಗಿರ್ತದೆ. ಯಾವುದಾದ್ರೂ ಆ ಒಂದು ನ್ಯೂನತೆ ಇದ್ದಲ್ಲಿ ಇಲ್ಲಿ ನಾವು ಗಮನಿಸ್ಬೋದು, ಡೆಸ್ಟಿಟ್ಯೂಟ್ ಇದೆ, ಎಚ್ ಐ ವಿ ಕೇಸ್ ಇದೆ, ಓಕೆ, ಅದರ್ ಕೇಸ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಆ ಥರ ಮಗು ಇದ್ದರೆ ಅಲ್ಲಿ ನಾವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಆ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಡೀಟೇಲ್ಸ್ಗಳನ್ನು ನೋಡ್ಬೋದು. ವಿಜುವಲಿಗೆ ಸಂಬಂಧಪಟ್ಟಂತೆ, ಹಿಯರಿಂಗ್ ಸಂಬಂಧಪಟ್ಟಂತೆ ಸಾಕಷ್ಟು ಆಪ್ಷನ್ಗಳು ಇಲ್ಲಿ ಓಪನ್ ಆಗ್ತದೆ. ಯಾವುದೇ ನ್ಯೂನತೆ ಇಲ್ಲ ಅಂದರೆ ಇಲ್ಲಿ ನನ್ ಅಂತೇಳಿ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಯಾವುದೇ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಓಕೆ, ನೆಕ್ಸ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ನೋಡ್ಬೋದು ನಾವು. ಕರೆಂಟ್ ಅಡ್ರೆಸ್ ಇದೆ, ಅರ್ಬನ್ ಇದೆ, ರೂರಲ್ ಇದೆ. ನೀವು ಸಂಬಂಧಪಟ್ಟಂಥ ಆಪ್ಷನನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಪಿನ್ ಕೋಡನ್ನು ಎಂಟ್ರಿ ಮಾಡಿ, ಹಾಗೆಯೇ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸಂಬಂಧಪಟ್ಟಂತಹ ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ವಿಲೇಜ್ ಅದನ್ನು ಕೂಡ ಇಲ್ಲಿ ಚೂಸ್ ಮಾಡಿಕೊಂಡು ವಿಲೇಜನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಹಾಗೆಯೇ ಲೊಕ್ಯಾಲಿಟಿಯನ್ನು ಇಲ್ಲಿ ಟೈಪ್ ಮಾಡ್ಬೋದು. ಅಡ್ರೆಸ್ಸನ್ನು ಇಲ್ಲಿ ಮ್ಯಾಂಡೇಟ್ರಿ ಇದೆ, ಕಡ್ಡಾಯವಾಗಿ ಟೈಪ್ ಮಾಡಿ ಇಂಗ್ಲೀಷಲ್ಲೇ. ಓಕೆ, ಆ ಒಂದು ಮಗುವಿನ ವಿಳಾಸವನ್ನು ಇಲ್ಲಿ ಟೈಪ್ ಮಾಡಿ. ಹಾಗೆಯೇ ಪರ್ಮನೆಂಟ್ ಅಡ್ರೆಸ್ ಅಂತೇಳಿದೆ. ಸೇಮ್ ಆ್ಯಸ್ ಎಬವ್, ಮೇಲೆ ಇರ್ತಕ್ಕಂತಹ ಕರೆಂಟ್ ಅಡ್ರೆಸ್ ಏನಿದೆಯೋ ಅದೇ ಪರ್ಮನೆಂಟ್ ಅಡ್ರೆಸ್ ಆಗಿದ್ದಲ್ಲಿ ಅದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಎಲ್ಲ ಮಾಹಿತಿ ಕೂಡ ಆಟೋಮೆಟಿಕ್ಕಾಗಿ ಫೆಚ್ ಆಗ್ತದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಸ್ಟೂಡೆಂಟ್ಸ್ ಇಮೇಲ್ I D ಇದ್ದಲ್ಲಿ ಇಮೇಲ್ I ಡಿಯನ್ನು ಎಂಟ್ರಿ ಮಾಡಿ. ಹಾಗೆಯೇ ಫಾದರ್ಸ್ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ಫಾದರ್ಸ್ ಇಮೇಲ್ I ಡಿಯನ್ನು ಇದ್ದರೆ ಎಂಟ್ರಿ ಮಾಡಿ. ಹಾಗೆ ಮದರ್ಸ್ ಮೊಬೈಲ್ ನಂಬರ್, ಹಾಗೆ mother's email I D. Okay, mandatory ಇಲ್ಲ. ಹಾಗೆಯೇ ಸ್ಕೂಲ್ Admission ಡೇಟನ್ನು ನೀವಿಲ್ಲಿ ಕ್ಯಾಲೆಂಡರ್ನ ಚೂಸ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಯಾಂಕ್ ಡೀಟೇಲ್ಸನ್ನು ನಾವಿಲ್ಲಿ ನೋಡ್ಬೋದು. ಬ್ಯಾಂಕ್ ನೇಮ್ ಇದೆ, ಅಕೌಂಟ್ ನಂಬರ್ ಇದೆ, I F S C code ಇದೆ. ಇದೆಲ್ಲವನ್ನು ಎಂಟ್ರಿ ಮಾಡಿ ನೆಕ್ಸ್ಟು ಸಬ್ಮಿಟನ್ನು ಕೊಡಿ. ಸ್ನೇಹಿತರೆ, ನೀವು ಮೊಬೈಲ್ನಲ್ಲಿ ಎಂಟ್ರಿ ಮಾಡೋದಾದರೆ ಡೇಟ್ ಆಫ್ ಬರ್ತನ್ನು ಚೂಸ್ ಮಾಡಲಿಕ್ಕೆ ಕ್ಯಾಲೆಂಡರನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಆ ಡೇಟ್ ಮೂವ್ ಆಗದೆ ಇರ್ಬೋದು. ಆಗ ನೀವು ಟೈಪ್ ಮಾಡ್ಬೋದು, ತೊಂದರೆ ಇಲ್ಲ. ಓಕೆ, ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಲಿಕ್ಕೆ ಈ ಫಾರ್ಮೆಟ್ ಇದೆ. ಮೊದಲಿಗೆ ಡೇಟ್, ಹಾಗೆಯೇ ಮಂತ್, ಹಾಗೆಯೇ ಇಯರ್. ಓಕೆ, ನೀವು ಇಲ್ಲಿ ಟೈಪ್ ಮಾಡಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡ್ಬೋದು. ಓಕೆ, ಕ್ಯಾಲೆಂಡ್ರಲ್ಲಿ ಇಲ್ಲಿ ಮೂವ್ ಆಗೋದಿಲ್ಲ ಕೆಲವೊಂದು ಸಾರಿ ಮೊಬೈಲಲ್ಲಿ. ಆಗ ನೀವು ಏನು ಮಾಡ್ಬೋದು ಅಂದರೆ ಇಲ್ಲಿ ಟೈಪ್ ಮಾಡ್ಬೋದು. ಓಕೆ, ಟೈಪ್ ಮಾಡಿ ನೀವು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡ್ಬೋದು. ಸ್ನೇಹಿತರೆ, ಈಗ ಒಬ್ಬ ವಿದ್ಯಾರ್ಥಿಯ ಮಾಹಿತಿಯನ್ನು ನಾನು ಎಂಟ್ರಿ ಮಾಡ್ತಾ ಹೋಗ್ತಾ ಇದ್ದೇನೆ. ಓಕೆ, ಸ್ಟೂಡೆಂಟ್ ನೇಮನ್ನು ಹಾಕಿದ್ದೇನೆ ಕನ್ನಡ ಹಾಗೂ ಇಂಗ್ಲೀಷಲ್ಲಿ. ಓಕೆ, ಹಾಗೆಯೇ ಫಾದರ್ ನೇಮನ್ನು ಹಾಕಿದ್ದೇವೆ, ಹಾಗೆ ಮದರ್ಸ್ ನೇಮನ್ನು ಹಾಕಿದ್ದೇನೆ. ಓಕೆ, ವಿದ್ಯಾರ್ಥಿಯನ್ನು ನಾವು ದಾಖಲು ಮಾಡಿಕೊಳ್ಳುವಾಗ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ ವಿದ್ಯಾರ್ಥಿಯ ಹೆಸರು. ಹೆಸರನ್ನು ನಾವು ಪಕ್ಕ ಎಂಟ್ರಿ ಮಾಡಬೇಕು. ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿ ಎಂಟ್ರಿ ಮಾಡಬೇಕು. ಹಾಗೆಯೇ ತಂದೆ ಹೆಸರಿರ್ಬೋದು, ಹಾಗೆಯೇ ಡೇಟ್ ಆಫ್ ಬರ್ತ್ ಅದು ಕೂಡ ಬಹಳ ಮುಖ್ಯವಾಗಿ ಗಮನಿಸಬೇಕು. ಡೇಟ್ ಆಫ್ ಬರ್ತನ್ನು ಕೂಡ ನಿಖರವಾಗಿ ಎಂಟ್ರಿ ಮಾಡಬೇಕು. ಹಾಗೆಯೇ ವಿದ್ಯಾರ್ಥಿಯ ಕ್ಯಾಸ್ಟ್ ಅದು ಕೂಡ ಬಹಳ ಮುಖ್ಯ. ಈ ಮೂರೂ ಅಂಶಗಳನ್ನು ನಾವು ಬಹಳ ನಿಖರವಾಗಿ ಎಂಟ್ರಿ ಮಾಡಬೇಕು. ಓಕೆ, ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡುವಾಗ ನಿಮ್ಮ ಮೊಬೈಲ್ನಲ್ಲಿ ಏನಾದರೂ ಎನ್ರೋಲ್ ಮಾಡ್ತಾ ಇದ್ದರೆ ಇಲ್ಲಿ ಕ್ಯಾಲೆಂಡ್ರನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಡೇಟ್ ಮೂವ್ ಆಗದೆ ಇರ್ಬೋದು, ತೊಂದರೆ ಇಲ್ಲ. ನೀವು ಇಲ್ಲಿ ಖಾಲಿ ಬ್ಲ್ಯಾಂಕ್ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಡೇಟ್ ಆಫ್ ಬರ್ತನ್ನು ಇಲ್ಲಿ ಟೈಪ್ ಮಾಡಿದರೆ ಅದು ತಗೊಳ್ತದೆ. ಓಕೆ, ಈ ರೀತಿ ನೀವು ಟೈಪ್ ಮಾಡಿ, ತೊಂದರೆ ಇಲ್ಲ. ಸ್ನೇಹಿತರೆ, Admission ಡೇಟ್ ನೀವು ಟೈಪ್ ಮಾಡ್ಬೋದು. ಓಕೆ, ಒಂದು ಮಗುವಿನ ಎಲ್ಲ ಮಾಹಿತಿನ ನಾವೀಗ ಎಂಟ್ರಿ ಮಾಡಿದ್ದೇವೆ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು. ಯಾವುದಾದ್ರೂ ಮಾಹಿತಿಯನ್ನು ಎಂಟ್ರಿ ಮಾಡಿಲ್ಲ ಅಂದರೆ ಅಲ್ಲಿ ಖಾಲಿ ಬಿಟ್ಟಿದೆ ಅಂತೇಳಿ ತೋರಿಸಲಾಗ್ತದೆ. ಅದನ್ನು ನೀವು ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲಿ twenty one child with special need ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಸಂಬಂಧಪಟ್ಟಂಥ ರೀಸನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಯಾವುದೇ ಡಿಸೆಬಿಲಿಟಿ ಇಲ್ಲ ಅಂದರೆ not applicable ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗ್ತದೆ. ನೋಡಿ, ಇದನ್ನು ಖಾಲಿ ಬಿಡೋ ಹಾಗಿಲ್ಲ, ನನ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು not applicable ಅಂತೇಳಿ ಅದನ್ನು ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಓಕೆ, ಈಗ ಸಬ್ಮಿಟ್ ಕೊಡೋಣ. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ವಿದ್ಯಾರ್ಥಿಯ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಎಂಟ್ರಿ ಮಾಡಿಲ್ಲ ಅಂದರೆ ಈ ರೀತಿ ತೋರಿಸಲಾಗ್ತದೆ. ಓಕೆ ವಿದ್ಯಾರ್ಥಿಯ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಇದ್ದರೆ ಎಂಟ್ರಿ ಮಾಡಿ, ಇಲ್ಲಾಂದರೆ ಅವರ ತಂದೆಯ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ಎಂಟ್ರಿ ಮಾಡಿ. ಸ್ನೇಹಿತರೆ, ಆರ್ ಡಿ ನಂಬರ್ನ ಎಂಟ್ರಿ ಮಾಡಿದ್ದೇವೆ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, "Do you want to submit" ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ನಾವಿಲ್ಲಿ ಗಮನಿಸ್ಬೋದು, ರೈಟ್ ಮಾರ್ಕ್ ಬಂದಿದೆ, green colour, "Is enrolled successfully" ಅಂತೇಳಿ ಬರ್ತದೆ. ಹಾಗೆಯೇ ಎನ್ರೋಲ್ಮೆಂಟ್ ನಂಬರ್ ಕೂಡ ಬರ್ತದೆ. ಸ್ನೇಹಿತರೆ, ಇದೇ ರೀತಿ ನಿಮ್ಮ ವಿದ್ಯಾರ್ಥಿಗಳನ್ನು ಒಂದನೇ ತರಗತಿಗೆ ದಾಖಲಿಸಿ. ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂದರೆ ವಿದ್ಯಾರ್ಥಿಯ ಹೆಸರು, ಓಕೆ, ಡೇಟ್ ಆಫ್ ಬರ್ತ್, ಹಾಗೆಯೇ ತಂದೆಯ ಹೆಸರು, ಹಾಗೆಯೇ ಕ್ಯಾಸ್ಟ್, ಇವು ತುಂಬಾ ಮುಖ್ಯ. ಹಾಗೆಯೇ ಆಧಾರ್ ಕಾರ್ಡಲ್ಲಿ ಹೇಗಿದೆಯೋ ಅದೇ ರೀತಿ ನೀವು ಟೈಪ್ ಮಾಡಿ ಎಂಟ್ರಿ ಮಾಡಿ. ಸ್ನೇಹಿತರೆ, ನಾವು ಈಗ Admission ಮಾಡಿರ್ತಕ್ಕಂಥ ವಿದ್ಯಾರ್ಥಿಯ ರಿಪೋರ್ಟನ್ನು ನಾವು ನೋಡ್ಬೋದು. Student management class one to ten ಆಪ್ಷನನ್ನು click ಮಾಡ್ಕೊಳ್ಳಿ. Admission ಡೀಟೇಲ್ಸ್ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ನಾವಿಲ್ಲಿ ನೋಡ್ಬೋದು, Admission ರಿಪೋರ್ಟ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಆ ವಿದ್ಯಾರ್ಥಿಯ ರಿಪೋರ್ಟನ್ನು ನೋಡ್ಬೋದು. ಓಕೆ, Admission ರಿಪೋರ್ಟ್ ಅಂತೇಳಿ ಇಲ್ಲಿ ಬರ್ತದೆ. ಇಲ್ಲಿ ಕೆಳಭಾಗದಲ್ಲಿ ಟೈಪ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನ್ಯೂ Admission ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಈಗ Admission ಮಾಡಿರ್ತಕ್ಕಂಥ ವಿದ್ಯಾರ್ಥಿಯ ಹೆಸರು, ಎನ್ರೋಲ್ಮೆಂಟ್ ನಂಬರ್ ಪ್ರತಿಯೊಂದು ಕೂಡ ಬಂದಿರ್ತದೆ. ಈ ಒಂದು ಎನ್ರೋಲ್ಮೆಂಟ್ ನಂಬರ್ ಮೇಲೆ ಕ್ಲಿಕ್ ಮಾಡಿ ಆ ವಿದ್ಯಾರ್ಥಿಯ ಸಂಪೂರ್ಣ ಮಾಹಿತಿಯನ್ನು ನಾವು ನೋಡ್ಬೋದು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.